ನಮಸ್ಕಾರ ವೀಕ್ಷಕರೇ, Priya's Ruchi ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಾನಿವತ್ತು ದೀಪಾವಳಿ ಹಬ್ಬದ ಸಲುವಾಗಿ ಒಂದು ಸ್ಪೆಷಲ್ ಮೈದಾ ಹಿಟ್ಟಿನ ಚಕ್ಲಿ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಇನ್ನೇನು ಹಬ್ಬಕ್ಕೆ ಕೇವಲ 2-3 ದಿನ ಅಷ್ಟೇ ಉಳಿದಿರೋದ್ರಿಂದ ನೀವು ಈ ಚಕ್ಲಿಯನ್ನು ಮಾಡೋದಕ್ಕೆ ಕೇವಲ 15ರಿಂದ 20 ನಿಮಿಷ ಸಮಯ ಫ್ರೀ ಮಾಡಿಕೊಂಡ್ರೆ ಸಾಕು. ಬಹಳ ಗರಿಗರಿಯಾಗಿ ಹಗುರವಾಗಿರುತ್ತೆ, ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ, ಎಲ್ಲರೂ ಖಂಡಿತವಾಗ್ಲೂ ಇಷ್ಟಪಡ್ತಾರೆ. ಈ ಮೈದಾ ಹಿಟ್ಟಿನ ಚಕ್ಲಿನ ನಾನು ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಈ ಸಲ ದೀಪಾವಳಿ ಹಬ್ಬಕ್ಕೆ ಕೇವಲ ಮೈದಾ ಹಿಟ್ಟಿನ ಚಕ್ಲಿ ಅಲ್ಲ, ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿರುವಂತಹ ದಿಢೀರ್ ಅಕ್ಕಿ ಚಕ್ಲಿ ಮತ್ತು ಅವಲಕ್ಕಿ ಚಕ್ಲಿ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದು ಕೂಡ ತುಂಬಾ ಕ್ರಿಸ್ಪಿಯಾಗಿ ಹಗುರವಾಗಿರುತ್ತೆ, ಬಹಳ ರುಚಿಯಾಗಿರುತ್ತೆ. ಹೆಸರುಬೇಳೆ ಚಕ್ಲಿ ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ, ಎಷ್ಟು ದಿನ ಇಟ್ಟರೂ ಕೆಡೋದಿಲ್ಲ. ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟಿನ ಬಳಸಿ ಮಾಡಿರುವಂಥ ದಿಢೀರ್ ಚಕ್ಲಿ, ಸೇವ್ ಚಕ್ಲಿ, ಹೀಗೆ ತುಂಬಾ ಚಕ್ಲಿ ರೆಸಿಪಿಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲೂ ಯಾವ್ದು ಬೇಕೋ ನೋಡ್ಕೊಳ್ಳಿ. ಈ ಎಲ್ಲ ಚಕ್ಲಿ ವಿಡಿಯೋಗಳ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇವತ್ತು ನಾನು ಈ ವಿಡಿಯೋದಲ್ಲಿ ಮೈದಾ ಹಿಟ್ಟಿನ ಚಕ್ಲಿ ರೆಸಿಪಿನ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡ್ಕೊಳ್ಳೋಣ. ಎಲ್ಲದಕ್ಕಿಂತ ಮುಂಚೆ 2 ಲೋಟದಷ್ಟು ಮೈದಾ ಹಿಟ್ಟು ಬೇಕಾಗುತ್ತೆ. ನಾನು ಮೊದಲು ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಮೇಲೆ ಒಂದು ಜರಡಿ ತೊಗೊಳ್ಬೇಕು, ಏಕೆಂದರೆ ಮೈದಾ ಹಿಟ್ಟನ್ನು ಹಬೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಮೇಲೆ ಒಂದು ಕಾಟನ್ ಬಟ್ಟೆ ಹಾಕೊಳ್ಳಿ. ಆ ಕಾಟನ್ ಬಟ್ಟೆ ಒಳಗಡೆ 2 ಲೋಟದಷ್ಟು ಮೈದಾ ಹಿಟ್ಟು ಹಾಕೊಳ್ಬೇಕು. ನೀವು ಕಪ್ಪಿನ ಅಳತೆಯಲ್ಲಾದರೂ ತಗೊಳ್ಳಿ, ಲೋಟದ ಅಳತೆಯಲ್ಲಾದರೂ ತಗೊಳ್ಳಿ. ನಾನು 2 ಲೋಟದಷ್ಟು ಮೈದಾ ಹಿಟ್ಟು ಹಾಕೊಳ್ತಾ ಇದ್ದೀನಿ. ಅಂದಾಜು 400 ಗ್ರಾಮ್ ಅಷ್ಟಿದೆ. ಈಗ ಬಟ್ಟೆಯನ್ನು ನಿಧಾನವಾಗಿ ನಾವು ಕ್ಲೋಸ್ ಮಾಡ್ಕೊಳ್ಬೇಕಾಗುತ್ತೆ. ಈ ಮೈದಾ ಹಿಟ್ಟನ್ನು ನಾವು ಹಬೆಯಲ್ಲಿ ಬೇಯಿಸ್ಕೊಳ್ತಾ ಇರೋದು ನೋಡಿ. ಈ ಥರ ಚೆನ್ನಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಮೇಲೆ ಒಂದು ತಟ್ಟೆಯನ್ನು ಮುಚ್ಚಿ 15 ನಿಮಿಷಗಳ ಕಾಲ ಮಧ್ಯಮ ಉರಿಯಲ್ಲಿ ಬೇಯಿಸ್ಕೊಳ್ಳಿ. 15 ನಿಮಿಷಗಳ ಕಾಲ ಆದಮೇಲೆ ನಿಧಾನವಾಗಿ ತಟ್ಟೆ ತೆಗಿಬೇಕು. ಜರಡಿಯನ್ನು ತೆಗೆದು ಪಕ್ಕಕ್ಕೆ ಇಟ್ಕೊಳ್ಳೋಣ. ಬಟ್ಟೆಯನ್ನು ನಿಧಾನವಾಗಿ ಫೋಲ್ಡ್ ಮಾಡಿರೋದನ್ನು ಓಪನ್ ಮಾಡ್ಕೊಳ್ಳಿ. ಹಿಟ್ಟು ಸ್ವಲ್ಪ ಮಟ್ಟಿಗೆ ಬಿಸಿಯಾಗಿರುತ್ತೆ ಮತ್ತು ಅದು ಮಧ್ಯದಲ್ಲಿ ಗಂಟು ಗಂಟಾಗಿರುತ್ತೆ. ಈಗ ಈ ಹಿಟ್ಟನ್ನು ನಾವು ಜರಡಿ ಹಿಡಿಬೇಕಾಗುತ್ತೆ. ಮೈದಾ ಹಿಟ್ಟನ್ನು. ಮೈದಾ ಹಿಟ್ಟು ಸ್ವಲ್ಪ ಬಿಸಿಯಾಗಿದೆ. ಈ ಥರ ಹಬೆಯಲ್ಲಿ ಬೇಯಿಸ್ಕೊಂಡು ಮಾಡೋದ್ರಿಂದನೇ ಈ ಚಕ್ಲಿ ರುಚಿ ತುಂಬ ಚೆನ್ನಾಗಾಗೋದು. ಇದೇ ವಿಧಾನದಲ್ಲೇ ಮಾಡಬೇಕು. ಇದು ಸಾಂಪ್ರದಾಯಿಕವಾಗಿ ಮಾಡುವಂಥ ಮೈದಾ ಹಿಟ್ಟಿನ ಚಕ್ಲಿಯ ವಿಧಾನ. ಈಗ ಈ ಗಂಟು ಗಂಟಾಗಿರೋ ಈ ಹಿಟ್ಟನ್ನು ನಾವು ಜರಡಿ ಇಟ್ಕೊಳ್ಬೇಕಾಗುತ್ತೆ. ಈ ಗಂಟನ್ನೆಲ್ಲ ಮೊದಲು ಕೈನಿಂದ ಈ ಥರ ಚೆನ್ನಾಗಿ ಪುಡಿ ಪುಡಿ ಮಾಡ್ಕೊಳ್ಬೇಕು. ಚೆನ್ನಾಗಿ ಪುಡಿ ಮಾಡಿಕೊಂಡು ನಿಧಾನವಾಗಿ ಈ ಹಿಟ್ಟನ್ನೆಲ್ಲ ನಾವು ಜರಡಿ ಹಿಡ್ಕೊಂಡ್ಬಿಡೋಣ. ಒಂದು ಕೆಳಗಡೆ ಒಂದು ಅಗಲವಾಗಿರೋ ತಟ್ಟೆ ಅಥವಾ ಪರಾತ್ ಇಟ್ಕೊಳ್ಳಿ. ಅಷ್ಟು ಹಿಟ್ಟನ್ನ ಜರಡಿ ಹಿಡಿಬೇಕಾಗುತ್ತೆ. ತುಂಬ ಸುಲಭ ಅಂದರೆ ತುಂಬಾ ಸುಲಭ. ಇದಕ್ಕೆ ಮತ್ತೆ ಯಾವ ಹಿಟ್ಟನ್ನು ಸೇರಿಸೋದು ಬೇಡ, ಕೇವಲ ಮೈದಾ ಹಿಟ್ಟಷ್ಟೇ. ಈಗ ಈ ಮೈದಾ ಹಿಟ್ಟಿಗೆ 1 ಚಮಚದಷ್ಟು ನಾನು ಉಪ್ಪನ್ನು ಹಾಕೊಳ್ತಾ ಇದ್ದೀನಿ. ನೀವು ನಿಮ್ಮ ರುಚಿಗೆ ತಕ್ಕ ಹಾಗೆ ಹಾಕೊಳ್ಳಿ. ಮತ್ತು ನಾನು 1.5 ಚಮಚದಷ್ಟು ಅಚ್ಕಾರದ ಪುಡಿ ಹಾಕೊಳ್ತಾ ಇದ್ದೀನಿ. ನೀವು ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಅಚ್ಕಾರದ ಪುಡಿ ಕೂಡ ಹಾಕೊಳ್ಳಿ. ಒಂದು 1/4 ಚಮಚದಷ್ಟು, ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕೊಂಡಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕೊಳ್ತಾ ಇದ್ದೀನಿ. ಮತ್ತು 1 ಚಮಚದಷ್ಟು ಬಿಳಿ ಎಳ್ಳು. ನೀವು ಬೇಕಾದರೆ ಕರಿ ಎಳ್ಳು ಕೂಡ ಹಾಕೊಳ್ಬೋದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು.
ಈಗ ನಾನು ಇದಕ್ಕೆ 2 ಚಮಚದಷ್ಟು ಬೆಣ್ಣೆ ಹಾಕೊಳ್ತಾ ಇದ್ದೀನಿ. ನಾನು 2 ಚಮಚದಷ್ಟು ಮೈದಾ ಹಿಟ್ಟು ತೊಗೊಂಡಿರೋದ್ರಿಂದ ಕೇವಲ 2 ಚಮಚ ಬೆಣ್ಣೆ ಸಾಕಾಗುತ್ತೆ. ಜಾಸ್ತಿನೂ ಹಾಕೋಬೇಡಿ, ಕಡಿಮೆನೂ ಹಾಕೊಳ್ಬೇಡಿ. ಈಗ ಬೆಣ್ಣೆನೆಲ್ಲ ನಾವು ಮೈದಾ ಹಿಟ್ಟಿನ ಜೊತೆಗೆ ಚೆನ್ನಾಗಿ ಬೆರಳುಗಳ ಸಹಾಯದಿಂದ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮೈದಾ ಹಿಟ್ಟಿನ ಪ್ರತಿ ಕಣಕಣಕ್ಕೂ ಬೆಣ್ಣೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿಯಾಗಿ ನೀವು ಒಂದು 5 ನಿಮಿಷ ಟೈಮ್ ತೊಗೊಂಡೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಒಂದು 5 ನಿಮಿಷಗಳ ಕಾಲ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ನಾವು ಇದಕ್ಕೆ ನಿಧಾನವಾಗಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಳ್ತಾ ನಾದ್ಕೊಳ್ಳೋಣ. ಬಿಸಿ ನೀರು ತಣ್ಣೀರು ಅಂತ ಏನಿಲ್ಲ, ನಾರ್ಮಲ್ ವಾಟರ್, ವಾರ್ಮ್ ವಾಟರ್ನ ಹಾಕಿ ನೀವು ನಾದ್ಕೊಳ್ಬೋದು. ಇದನ್ನು ತುಂಬ ಗಟ್ಟಿಯಾಗಿ ನಾದ್ಕೊಳ್ಳೋಕೆ ಹೋಗ್ಬೇಡಿ, ತುಂಬ ಮೆತ್ತಗೆನೂ ನಾದ್ಕೊಳ್ಳೋಕೆ ಹೋಗ್ಬೇಡಿ. ಮೀಡಿಯಮ್ ಸಾಫ್ಟ್ ಆಗಿದ್ರೆ ಸಾಕು ಈ ಹಿಟ್ಟು. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟ್ ಆಗಿರಲಿ. ನೋಡಿ ಈ ರೀತಿಯಾಗಿ. ಈಗ ನಾನು ನಾದ್ಕೊಂಡಿರೋ ಹಿಟ್ಟು ಇಷ್ಟ ಆಗಿದೆ. ಇದರಲ್ಲಿ ನಾನು 2 ಭಾಗ ಮಾಡ್ಕೊಳ್ತೀನಿ. 2 ಟ್ರಿಪ್ಪಲ್ಲಿ ಚಕ್ಲಿನೇ ಮುಗ್ದೋಗ್ಬಿಡುತ್ತೆ. 10 ನಿಮಿಷದಲ್ಲಿ ಚಕ್ಲಿ ರೆಡಿ. ಈಗ ಚಕ್ಲಿ ಅಚ್ಚು ಮತ್ತು ಚಕ್ಲಿ ಒರಳನ್ನ ತಗೊಂಡಿದ್ದೀನಿ. ಅದಕ್ಕೆಲ್ಲ ಚೆನ್ನಾಗಿ ಎಣ್ಣೆ ಹಚ್ಕೊಳ್ಳೋಣ ಒಳಗಡೆ ಎಲ್ಲ. ಚಕ್ಲಿ ಒರಳಲ್ಲಿ ಎಷ್ಟು ಹಿಡಿಸುತ್ತೋ ಅಷ್ಟು ಹಿಟ್ಟನ್ನು ನಾವೀಗ ಹಾಕೊಳ್ಬೇಕಾಗುತ್ತೆ. ಈ ಚಕ್ಲಿಯನ್ನು ನೀವು ಮೊದಲು ಬಟರ್ ಪೇಪರ್ ಅಥವಾ ಪ್ಲಾಸ್ಟಿಕ್ ಮೇಲೆ ಒತ್ತಿ ಆಮೇಲೆ ಎಣ್ಣೆಯಲ್ಲಿ ಹಾಕೋದಕ್ಕಿಂತ ನೀವು ಡೈರೆಕ್ಟಾಗಿ ಎಣ್ಣೆಯಲ್ಲೇ ಕೂಡ ಹಾಕೊಳ್ಬೋದು. ನಾನು 2 ವಿಧಾನನೂ ತೋರಿಸ್ತೀನಿ ನೋಡಿ. ನಾನು ಮೊದಲು ಬಟರ್ ಪೇಪರ್ಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ. ಎಣ್ಣೆ ಹಚ್ಕೊಂಡ್ಮೇಲೆ ಅದ್ರ ಮೇಲೆ ಚಕ್ಲಿ ಒತ್ಕೊಳ್ತಾ ಇದ್ದೀನಿ. ನೀವು ಬೇರೆ ಚಕ್ಲಿಗೆಲ್ಲ ಎಣ್ಣೆ ಹಚ್ಕೊಳ್ಳೋದು ಬೇಡ ಬಟರ್ ಪೇಪರ್ಗೆ, ಆದರೆ ಮೈದಾ ಹಿಟ್ಟಿನ ಚಕ್ಲಿಗೆ ಮಾತ್ರ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ ಬಟರ್ ಪೇಪರ್ಗೆ. ನಿಧಾನವಾಗಿ ಈ ರೀತಿಯಾಗಿ ಚಕ್ಲಿ ಒತ್ಕೊಳ್ತಾ ಹೋಗಿ. ತುಂಬಾ ಚೆನ್ನಾಗಿ ಬರುತ್ತೆ, ಬಹಳ ಗರ್ಗರಿಯಾಗಿ ಹಗುರವಾಗಿ ರುಚಿ ಕೂಡ ತುಂಬಾ ಅದ್ಭುತವಾಗಿರುತ್ತೆ ಈ ಚಕ್ಲಿದು. ಇದು ಮೊದಲನೇ ವಿಧಾನ ಈ ರೀತಿಯಾಗಿ ಮಾಡೋದು. ನಾನು ಇನ್ನೂ ಒಂದು ವಿಧಾನ ಕೂಡ ತೋರಿಸ್ತೀನಿ. ಡೈರೆಕ್ಟಾಗಿ ಎಣ್ಣೆಯಲ್ಲೇ ನೀವು ಈ ಚಕ್ಲಿಯನ್ನು ಬಿಡ್ಬೋದು. ಅದು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ, ನೋಡೋದಿಕ್ಕೂ ಕೂಡ ತಿನ್ನೋದಿಕ್ಕೂ ಕೂಡ. ಈಗ ನಾನು 5 ಚಕ್ಲಿಯನ್ನು ಒತ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನಿಧಾನವಾಗಿ ಒಂದೊಂದೇ ಚಕ್ಲಿಯನ್ನು ತಗೊಳ್ಳೋಣ. ಎಣ್ಣೆ ಚೆನ್ನಾಗಿ ಕಾದಿದೆ. ಒಟ್ಟಿಗೆ ನೀವು 4ರಿಂದ 5 ಚಕ್ಲಿಯನ್ನು ಒಟ್ಟಿಗೆ ಫ್ರೈ ಮಾಡ್ಕೊಳ್ಬೋದು. ನಿಮ್ಮ ಕಡಾಯಿ ಯಾವ ಸೈಜ್ ಇದೆ ನೋಡಿಕೊಂಡು ನೀವು ಫ್ರೈ ಮಾಡ್ಕೊಳ್ಳಿ. ಚಕ್ಲಿ ಹಾಕಿ 1 ನಿಮಿಷಗಳ ಕಾಲ ಆದಮೇಲೆ ನಾವು ನಿಧಾನವಾಗಿ ಇನ್ನೊಂದು ಸೈಡ್ಗೆ ನಾವು ಫ್ಲಿಪ್ ಮಾಡ್ಕೊಳ್ಬೇಕಾಗುತ್ತೆ ಪ್ರತಿ ಚಕ್ಲಿಯನ್ನು. ಹಾಗೆಯೇ ಪ್ರತಿ ಒಂದು 30 ಸೆಕೆಂಡ್ಗೊಂದ್ಸಲ ನೀವು ಇನ್ನೊಂದು ಸೈಡ್ಗೆ ನೀವು ಫ್ಲಿಪ್ ಮಾಡ್ಕೊಳ್ತಾ ಇರಿ. ಹೀಗೆ ನೀವು ಒಂದು 3ರಿಂದ 4 ನಿಮಿಷಗಳ ಕಾಲ ಈ ಚಕ್ಲಿಯನ್ನು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ನಾನು ಚಕ್ಲಿಯನ್ನು ಆಲ್ರೆಡಿ 3-4 ನಿಮಿಷದಿಂದ ಫ್ರೈ ಮಾಡ್ತಾ ಇದ್ದೀನಿ. ಎಣ್ಣೆ ಕೂಡ ಕುದಿಯೋದು ನಿಂತಿದೆ, ಬಬಲ್ಸ್ ಎಲ್ಲ ಸ್ಟಾಪ್ ಆಗಿದೆ. ಈಗ ಚಕ್ಲಿಯನ್ನು ನಿಧಾನವಾಗಿ ಎಣ್ಣೆ ಬಸ್ದು ಒಂದು ಟಿಶ್ಯೂ ಪೇಪರ್ ಹಾಕಿರೋಂಥ ಒಂದು ಬಾಸ್ಕೆಟ್ ಮೇಲೆ ಹಾಕೊಳ್ತಾ ಇದ್ದೀನಿ. ಚಕ್ಲಿ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣ್ತಿದೆ, ಬಹಳ ಹಗುರವಾಗಿದೆ. ಈಗ ಚಕ್ಲಿ ಒತ್ತುವ ಇನ್ನೊಂದು ವಿಧಾನ ತೋರಿಸ್ತಾ ಇದ್ದೀನಿ. ಡೈರೆಕ್ಟ್ ಎಣ್ಣೆ ಕಾದಿರುತ್ತಲ್ಲ, ಆಗ ಡೈರೆಕ್ಟಾಗಿ ಎಣ್ಣೆಯಲ್ಲೇನೆ ನೀವು ಚಕ್ಲಿ ಒತ್ಕೊಂಬಿಡಿ. ನಿಧಾನವಾಗಿ ಚಕ್ಲಿ ಶೇಪ್ನಲ್ಲೇ ನೀವು ಚಕ್ಲಿ ಒತ್ಕೊಂಡ್ಬಿಟ್ರೆ ಬಹಳ ಸುಂದರವಾಗಿರುವಂಥ ಚಕ್ಲಿಗಳು ಎಣ್ಣೆಯಲ್ಲಿ ಡೈರೆಕ್ಟಾಗಿ ಹಾಕಿದಾಗಲೂ ಕೂಡ ರೆಡಿ ಆಗುತ್ತೆ. ನೀವೇ ನೋಡ್ತಾ ಹೋಗಿ.
ಆ ಕಡಾಯಿಯಲ್ಲಿ ಎಷ್ಟು ಹಿಡ್ಸುತ್ತೋ ಅಷ್ಟು ಚಕ್ಲಿಗಳನ್ನ ಮಾಡ್ಕೊಳ್ಳಿ. 1 ನಿಮಿಷ ಆದಮೇಲೆ ನಿಧಾನವಾಗಿ ಫ್ಲಿಪ್ ಫ್ಲಿಪ್ ಮಾಡ್ತಾ ಇರಿ ಆಗಾಗ. ಮತ್ತು ಪ್ರತಿ 30 ಸೆಕೆಂಡ್ಗೆ ಒಂದ್ಸಲ ಆ ಚಕ್ಲಿಗಳನ್ನ ನೀವು ಫ್ಲಿಪ್ ಮಾಡ್ಕೊಳ್ಬೇಕು. ಈಗ ಚಕ್ಲಿಗಳೆಲ್ಲ ಒಳ್ಳೆ ಗೋಲ್ಡನ್ ಕಲರ್ ಬಂದಿದೆ, ಕುದಿಯೋದು ಕೂಡ ಸ್ಟಾಪ್ ಆಗಿದೆ. ಈ ಚಕ್ಲಿಗಳು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನೇ ಕೂಡ ಟಿಶ್ಯೂ ಪೇಪರ್ ಹಾಕಿರೋಂಥ ಅದೇ ಬ್ಯಾಸ್ಕೆಟ್ನಲ್ಲೇ ಹಾಕೊಂಡ್ಬಿಡೋಣ. ನೋಡಿದ್ರಲ್ವಾ ಚಕ್ಲಿ ಮಾಡೋದು ಎಷ್ಟು ಈಸಿ ಅಂತ. ಈ ಮೈದಾ ಹಿಟ್ಟಿನ ಚಕ್ಲಿ ಅಂತೂ ತುಂಬಾ ಬೇಗ ಆಗ್ಬಿಡುತ್ತೆ. ಎಲ್ಲ ಚಕ್ಲಿಗಳಿಗಿಂತ ಬಹಳ ಸುಲಭವಾದಂತಹ ಚಕ್ಲಿ ಮತ್ತು ಬಹಳ ರುಚಿಯಾಗಿರುವಂತಹ ಚಕ್ಲಿ. ನೀವು ಕೂಡ ಈ ಸಲ ದೀಪಾವಳಿ ಹಬ್ಬಕ್ಕೆ ಈ ಚಕ್ಲಿಯನ್ನು ಮಾಡಿ ನೋಡಿ. ನೋಡಿ, ನಾನು ನಿಮಗೆ ಒಂದು ಚಕ್ಲಿಯನ್ನು ಮುರಿದು ತೋರಿಸ್ತೀನಿ. ನೋಡಿ, ಈಗ ಒಂದು ತುಂಡು ಚಕ್ಲಿಯನ್ನು ತಿಂದು ಕೂಡ ತೋರಿಸ್ತೀನಿ. ನೋಡಿ, ಈ ಸೌಂಡ್ ಕೇಳ್ತಾ ಇದ್ರೆ ಗೊತ್ತಾಗ್ತಿದೆ ಅಲ್ಲ ಚಕ್ಲಿ ಎಷ್ಟು ಗರಿಗರಿ ಆಗಿದೆ ಅಂತ. ನಿಮ್ಗೆಲ್ಲರಿಗೂ ಇವತ್ತು ನಾನು ತೋರಿಸಿರುವಂಥ ಈ ಸ್ಪೆಷಲ್ ಮೈದಾ ಹಿಟ್ಟಿನ ಚಕ್ಲಿ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಖಂಡಿತವಾಗ್ಲೂ ನೀವು ಕೂಡ ಈ ಸಲ ದೀಪಾವಳಿ ಹಬ್ಬಕ್ಕೆ ಈ ಸ್ಪೆಷಲ್ ಮೈದಾ ಹಿಟ್ಟಿನ ಚಕ್ಲಿಯನ್ನು ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದು ಒಂದೇ ಚಕ್ಲಿ ಅಲ್ಲ, ಇನ್ನೂ 7-8 ಚಕ್ಲಿಗಳನ್ನ ನಾನು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದು ಎಲ್ಲದರ ಲಿಂಕ್ನ ನಾನು ವಿಡಿಯೋ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮ್ಗೆ ಯಾವುದು ಬೇಕೋ ಓಪನ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಹೊಸ ದೀಪಾವಳಿ ತಿಂಡಿಯೊಂದಿಗೆ ಭೇಟಿಯಾಗ್ತೀನಿ. ಇವತ್ತಿನ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.